Hi friends, welcome to my channel. Friends, ನಿನ್ನೆ ವಿಡಿಯೋದಲ್ಲಿ ನಾನು ಇದನ್ನು ಯಾವ ರೀತಿ ಹಾಕಬೇಕು ಮತ್ತು ಯಾವ ರೀತಿ ಸೆಟ್ ಮಾಡಬೇಕು ಅಂತೆಲ್ಲ ತೋರಿಸ್ಕೊಟ್ಟಿದ್ದೆ. ಫ್ರೇಮ್ಗೆ ಬಟ್ಟೆ ಹಾಕೋದು ಮತ್ತು ಡಿಸೈನ್ಗೆ ಯಾವ ರೀತಿ ನೆಕ್ನ ಸರ್ಚ್ ಮಾಡಿ ನಿಲ್ಲಿಸೋದು ಅಂತನೆಲ್ಲ ತೋರಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಫ್ರಂಟ್ಗೆ ಯಾವ ರೀತಿ ಹಾಕಬೇಕು ಅಂತ ತೋರಿಸ್ಕೊಡ್ತೀನಿ. ಮತ್ತು ನಿನ್ನೆ ನಾನು ಬರೀ ಸೆಟ್ ಮಾಡಿದ್ದೆ ಅಷ್ಟೇ, ಯಾವ ರೀತಿ ವರ್ಕ್ ಆಗ್ತಿದೆ ಅಂತ ತೋರಿಸಿರಲಿಲ್ಲ. ಇವಾಗ ತೋರಿಸ್ತಿದ್ದೀನಿ ನೋಡಿ ಯಾವ ರೀತಿ ವರ್ಕ್ ಆಗ್ತಿದೆ ಮತ್ತು ಇನ್ನೂ ಎಷ್ಟು ಟೈಮ್ ಇದೆ. ಇನ್ನು ಇಪ್ಪತ್ತೇಳು ನಿಮಿಷ ಟೈಮ್ ಇದೆ. ಇದು ನೋಡಿ ವರ್ಕ್ ಯಾವ ರೀತಿ ಆಗ್ತಿದೆ, ನೀಡಲ್ ಯಾವ ರೀತಿ ಚೇಂಜ್ ಮಾಡ್ಕೊಳ್ಳುತ್ತೆ ಅಂತ ತೋರಿಸ್ತಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಮತ್ತು ಈ ರೀತಿ ನಾವು ಫಿಕ್ಸ್ ಮಾಡಿ ಎಲ್ಲ ರೆಡಿ ಮಾಡಿ ಆನ್ ಆನ್ ಮಾಡಿ ಬಿಟ್ಮೇಲೆ ಅದ್ರ ಪಾಡಿಗೆ ಅದು ಕೆಲಸನ ಮಾಡುತ್ತೆ. ನಾವು ಕಟ್ಟಿಂಗು ಸ್ಟಿಚಿಂಗು ಏನು ಬೇಕೋ ಅದನ್ನು ಮಾಡ್ಕೋಬೋದು ನಮ್ಮ ಕೆಲಸನ ನಾವು. ದಾರ ಏನಾದ್ರು ಕಟ್ಟಾದರೆ ಅದು ಸಿಗ್ನಲ್ ಮಾಡುತ್ತೆ, ಆವಾಗ ನಾವು ದಾರಾನ ಹಾಕಬೇಕಾಗತ್ತೆ, ನೀಡಲ್ಗೆ ದಾರಾನ ಸೇರಿಸ್ಬೇಕಾಗತ್ತೆ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ, ತುಂಬ ಚೆನ್ನಾಗಿ ಮಾಡುತ್ತೆ. ಎಲ್ಲೋ ಒಂದೊಂದು ಸಲ, ಯಾವಾಗಲೋ ಒಂದೊಂದು ಸಲ ಮಾತ್ರ ದಾರ ಎಲ್ಲ ಗಂಟು ಹಾಕೊಂಡೋ ರೀತಿ ಆಗುವಂಥದ್ದು. ಅದನ್ನು ನಾವು ಮೊದಲಿಗೆ ನೋಡಿಕೊಂಡು ಸಿಸ್ಟಮಲ್ಲಿ ಸರಿಯಾಗಿದೆಯಾ ಅಂತ ನೋಡ್ಕೋಬೇಕು. ನೋಡಿ ಲಾಸ್ಟ್ ಆಗ್ತಿದೆ, ಇನ್ನು ಎಷ್ಟು ನಿಮಿಷ ಇದೆ ನೋಡಿ, ಇನ್ನು ಒಂದು ನಿಮಿಷ ಇದೆ ಅಷ್ಟೇ, ಒಂದು ನಿಮಿಷ ನಲ್ವತ್ತು ಸೆಕೆಂಡ್ ಇದೆ, ಲಾಸ್ಟ್ ಕಂಪ್ಲೀಟ್ ಆಗ್ತಿದೆ. ನಾವು ಆ ದಾರನೆಲ್ಲ ಕರೆಕ್ಟಾಗಿದೆಯಾ, ಹಾಕೋದಕ್ಕೆ ಮೊದಲೇ ಸರಿಯಾಗಿದೆಯಾ, ಲೂಸು ಟೈಟು ಬರ್ತಿದೆಯಾ ಅದನ್ನು ನೋಡಿಕೊಂಡು ಫಿಕ್ಸ್ ಮಾಡಿದ್ರೆ ಮತ್ತು ದಾ ಒಳ್ಳೆ ಕ್ವಾಲಿಟಿ ದಾರಾನ ಹಾಕಿದ್ರೆ ನಾವು ಯಾವುದೇ ರೀತಿ ಕಂಪ್ಲೇಂಟ್ ಏನಾಗಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಮೊದಲಿಗೆ ನಾನು ಗೊತ್ತಿಲ್ಲದೇ ದ್ರಾ ದಾರಗಳನ್ನ ಸರಿಯಾಗಿ ಹಾಕ್ತಿರ್ಲಿಲ್ಲ. ಇವಾಗ ನಾನು ಆದಷ್ಟು ಕೋನ್ ದಾರಗಳನ್ನೇ ತಂದು ಅದೇ ಕಂಪ್ನಿಯಿಂದ ನಾನು ಏನು ಮಿಷಿನ್ ತೊಗೊಂಡಿದ್ದೀನಿ ಅಲ್ಲಿಂದನೇ ಆರ್ಡ್ರು ಮಾಡಿ ತರಿಸ್ಕೊಂಡು ನಾನು ವರ್ಕ್ ಮಾಡ್ತೀನಿ. ಇವಾಗ ಈ ಥ್ರೆಡ್ಡೆಲ್ಲ ತರಿಸ್ಕೊಂಡ್ಮೇಲೆ ನನಗೆ ವರ್ಕು ಕೂಡ ತುಂಬ ಚೆನ್ನಾಗಿ ಆಗ್ತಿದೆ. ಮತ್ತು ಇನ್ನೊಂದೇನಪ್ಪ ಅಂದರೆ ದಾರ ಕೂಡ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ, ಮತ್ತು ದಾರ ಶೈನಿಂಗ್ ಕೂಡ ಇದೆ. ನಂಗೆ ಗೊತ್ತಾಗ್ದೇ ನಾನು ಇಲ್ಲಿ ತಂದು ಹಾಕ್ತಿದ್ದದ್ದು ದಾರ ಕೂಡ ಕಡಿಮೆ ಇರ್ತಿತ್ತು, ಮತ್ತು ದಾರ ಕೂಡ ಚೆನ್ನಾಗಿರ್ತಿರ್ಲಿಲ್ಲ, ಪದೇ ಪದೇ ಕಟ್ಟಾಗ್ತಿತ್ತು. ನಾನು ಮಿಷಿನೇ ಪ್ರಾಬ್ಲಮ್ ಇದೆ ಅಂತ ಅನ್ಕೋತಿದ್ದೆ. ಇವಾಗ ನಾನು ಈ ಕೋನ್ ದಾರನ ತರಿಸ್ಕೊಂಡು ಹಾಕಿದ್ಮೇಲೆ ಒಂದು ಡಿಸೈನ್ ಸೆಟ್ ಮಾಡಿಬಿಟ್ಮೇಲೆ ಎಲ್ಲೋ ಒಂದೊಂದು ಸಲ ಒಂದು ಸಲ ಎರಡು ಸಲ ಕಳ್ಕೊಳ್ಳುತ್ತೆ ಅಷ್ಟೇ, ಇಲ್ಲಾಂದರೆ ಒಂದು ಡಿಸೈನ್ ಕಂಪ್ಲೀಟ್ ಆಗೋವರೆಗೂ ಕಳ್ಕೊಳ್ಳೋದೇ ಇಲ್ಲ, ನೀಟಾಗಿ ಮಾಡುತ್ತೆ. ಪೂರ್ತಿ ಒಂದು ನೆಕ್ ಆದಮೇಲೆ ಅದೇ ಸಿಗ್ನಲ್ ಮಾಡುತ್ತೆ, ಆವಾಗ ನಾವು ಹೋಗಿ ಆಫ್ ಆಫ್ ಮಾಡ್ಬೋದು. ಅಲ್ಲಿವರೆಗೂ ನಾವು ಕಟ್ಟಿಂಗು ಸ್ಟಿಚಿಂಗು ಏನು ಕೆಲಸ ಇದೆ ನಮ್ಮ ಕೆಲಸನ ನಾವು ಮಾಡ್ಕೋಬೋದು. ವರ್ಕ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನನ್ನನ್ನು ಕೇಳ್ತಿದ್ರಲ್ಲ ನೀವು ಮಾಡ್ಬೋದಾ, ವರ್ಕ್ ಯಾವ ರೀತಿ ಇದೆ, ಬೆಸ್ಟಾ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ವರ್ಕೆಲ್ಲ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಕಂಪ್ಲೀಟ್ ಆಗಿದೆ ಅಂತ ತೋರಿಸ್ತಿದೆ. ಇವಾಗ ನೋಡಿ ಇಲ್ಲೇ ತೋರಿಸುತ್ತೆ ಈ ರೀತಿ. ಇವಾಗ ಇದನ್ನು ನಾವು ಬ್ಯಾಕ್ ಹೋಗ್ಬಿಟ್ಟು ಲಾಕ್ ಮಾಡ್ಕೋಬೇಕು. ನೋಡಿ ಅಲ್ಲಿ ಬ್ಯಾಕ್ ಹೋಗಿ ಸಿಸ್ಟಮ್ನ ಲಾಕ್ ಮಾಡ್ಕೋಬೇಕು. ಮೊದ್ ಇನ್ನು ಫ್ರಂಟ್ ನೆಕ್ನ ಚಾಯ್ಸ್ ಮಾಡೋದಕ್ಕೆ ಮೊದಲೇ ಸಿಸ್ಟಮ್ನ ಲಾಕ್ ಮಾಡಿಕೊಂಡು ಇವಾಗ ನಾನು ಫ್ರಂಟ್ ನೆಕ್ನ ಚಾಯ್ಸ್ ಮಾಡ್ಕೋತಿದ್ದೀನಿ. ನೋಡಿ ಈ ರೀತಿ ಫ್ರಂಟ್ ನೆಕ್ನ ಚಾಯ್ಸ್ ಮಾಡಿಕೊಂಡೆ. ಎರಡನೇ ನಂಬರ್ಗೆ ಹೋಗಿ ನನಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನಿಲ್ಲಿಸ್ಕೋಬೇಕು ಮೊದಲಿಗೆ, ಇಲ್ಲಾಂದರೆ ಯಾವ ಕಡೆ ಬೇಕೋ ಆ ಕಡೆ ನಾವು ನಿಲ್ಲಿಸ್ಕೋಬೇಕು ಮೊದಲಿಗೆ. ನೋಡಿ ನಾನು ಯಾವ ಕಡೆ ಮಾರ್ಕ್ ಮಾಡಿದ್ದೀನಿ ಆ ಕಡೆ ಸಿಸ್ಟಮಲ್ಲಿ ಕೂಡ ಆ ಕಡೆನೇ ಇರೋ ರೀತಿ ಟರ್ನ್ ಮಾಡ್ಕೋಬೇಕು.
ನೋಡಿ, ಆ ಪಿ ಅಂತಿದೆಯಲ್ಲ ಅದನ್ನು ನಾವು ಕೊಟ್ಟಾಗ ಕ್ಲಿಕ್ ಮಾಡಿದಾಗ ಅದು ಯಾವ ಕಡೆ ಬೇಕು ಆ ಕಡೆ ತಿರ್ಕೊಳ್ಳುತ್ತೆ. ನೋಡಿ, ಈ ಕಡೆ ಇದೆ, ನನಗೆ ಆ ಕಡೆನೇ ಬೇಕಿತ್ತು, ಆ ಕಡೆನೇ ತಿರುಗಿಸ್ಕೊಂಡಿದ್ದೀನಿ ನಾನು. ನಿಮ್ಗೆ ಯಾವ ಕಡೆ ಮಾರ್ಕ್ ಮಾಡ್ಕೊಂಡಿರ್ತೀರೋ ಆ ಕಡೆ ತಿರುಗಿಸ್ಕೋಬೋದು, ನಿಮ್ಮ ಚಾಯ್ಸ್ ಅದು. ನೀವು ಮಾರ್ಕಿಂಗ್ ಯಾವ ರೀತಿ ಮಾಡ್ಕೋತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನಾನು ಯಾವ ಕಲರ್ ದಾರ ಬೇಕೋ ಅದನ್ನು ಕೊಟ್ಕೋತಿದ್ದೀನಿ. ನಾನು ಯಾ ಎಲ್ಲಿ ದಾರಾನ ಸೇರಿಸ್ಕೊಂಡಿರ್ತೀನಲ್ಲ, ಒಂದನೇ ನಂಬರ್, ಎರಡನೇ ನಂಬರ್, ಯಾವ ರೀತಿ ಯಾವ ನಂಬರ್ಗೆ ಸೇರಿಸ್ಕೊಂಡಿದ್ದೀನಿ ಆ ನಂಬರ್ಗೆ ನಾನು ಹಾಕೋತಿದ್ದೀನಿ. ನಾನು ಗೋಲ್ಡ್ನ ಒಂಬತ್ತನೇ ನಂಬರ್ಗೆ ಸೇರಿಸ್ಕೊಂಡಿದ್ದೀನಿ. ಸೀರೆ ಬಟ್ಟೆ ಕಲರು ಯೆಲ್ಲೋ ಕಲರ್ನ ನಾನು ನಾಲ್ಕನೇ ನಂಬರ್ಗೆ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂಬತ್ತು ಮತ್ತು ನಾಲ್ಕನ್ನ ಕೊಟ್ಕೊಂಡಿದ್ದೀನಿ. ಇವಾಗ ನಾನು ನಾಲ್ಕನೇ ನಂಬರ್ಗೆ ಹೋಗಿ ನೋಡಿ ಲಾಕ್ನ ಓಪನ್ ಮಾಡ್ಕೋತೀನಿ. ಲಾಕ್ನ ಓಪನ್ ಮಾಡಿಕೊಂಡು ಮೊದಲಿಗೆ ನೆಕ್ಕು ಕರೆಕ್ಟಾಗಿದೆಯಾ ಅಂತ ಸರ್ಚ್ ಮಾಡ್ಕೋಬೇಕು. ನಾವು ಮಾರ್ಕ್ ಮಾಡ್ಕೊಂಡಿರೋ ಕಡೆ ಬರುತ್ತಾ, ಲೆಂತ್ ಇದೆಯಾ ವಿಡ್ತ್ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಸಿಗ್ನಲ್ ಇಲ್ಲಿದೆ, ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ ಅಲ್ಲಿ ತಂದು ನಿಲ್ಸ್ಕೋತೀನಿ. ಇವಾಗ ಸಿಗ್ನಲ್ನ ರೆಡ್ ಕಲರ್ ಇದೆಯಲ್ಲ ಅದು ಸಿಗ್ನಲ್ಲು, ಅದನ್ನೇ ಇವಾಗ ನಾನು ಮೇಲ್ಗಡೆ ತಂದು ನಿಲ್ಸ್ಕೋತೀನಿ. ನೋಡಿ, ಕರೆಕ್ಟಾಗಿ ಇಲ್ಲಿಗೆ ನಿಲ್ಸ್ಕೋಬೇಕು. ನಿಲ್ಸ್ಕೊಂಡು ಇವಾಗ ಸರ್ಚ್ ಕೊಡಬೇಕು ನಾವು. ಪ್ಲಸ್ ಆರ್ ಮೈನಸ್ಗೆ ಹೋಗಿ ಇವಾಗ ಸರ್ಚ್ ಕೊಡಬೇಕು ನೆಕ್ಕಿಗೆ ಕರೆಕ್ಟಾಗಿ ಬರುತ್ತಾ ಅಂತ. ನೋಡಿ, ಇಲ್ಲಿ ಪ್ಲಸ್ ಆರ್ ಮೈನಸ್ ಅಂತಿದೆಯಲ್ಲ ಅದನ್ನು ಕ್ಲಿಕ್ ಮಾಡಿ ಪ್ಲಸ್ನ ಒತ್ತಬೇಕು. ನೋಡಿ, ಪ್ಲಸ್ನ ಒತ್ತಾಗ ಅದು ನೋಡಿ ಹೋಗುತ್ತೆ. ನಾವು ಯಾವ ರೀತಿ ಮಾರ್ಕ್ ಮಾಡಿದ್ದೀವಿ ಅಲ್ಲಿ ಹೋಗುತ್ತೆ. ನೋಡಿ ನೋಡಿ ಸ್ವಲ್ಪ ಜಾಸ್ತಿ ಇದೆ, ಲೆಂತು ಜಾಸ್ತಿ ಇದೆ, ಅದಕ್ಕೋಸ್ಕರ ನಾನು ವಾಪಸ್ ಮಾಡ್ತೀನಿ ಇವಾಗ. ನೋಡಿ, ಜೀರೋಗೆ ಹೋಗಿ ಅಮ್ಕಿದ್ರೆ ನೋಡಿ ಇಲ್ಲಿ ಬ್ಯಾಕ್ ಹೋಗಿ ಜೀರೋ ಅಂತ ಇದೆಯಲ್ಲ ಅದನ್ನು ಅಮ್ಕಿದಾಗ ವಾಪಸ್ ಬರುತ್ತೆ. ನೋಡಿ, ವಾಪಸ್ ಎಲ್ಲಿ ನಿಲ್ಲಿಸಿದೆ ಅಲ್ಲೇ ಬಂದು ನಿಂತ್ಕೋತು. ಇವಾಗ ನಾನು ಸಿಸ್ಟಮ್ನ ಲಾಕ್ ಮಾಡಿಕೊಂಡು ನೋಡಿ ಸಿಸ್ಟಮ್ನ ಲಾಕ್ ಮಾಡಿಕೊಂಡು ಎರಡನೇ ನಂಬರ್ಗೆ ಹೋಗಿ ನೋಡಿ ಇಲ್ಲಿ ನಾನು ಲೆಂತು ವಿಡ್ತು ಎಷ್ಟು ಬೇಕಷ್ಟು ನಿಲ್ಸ್ಕೋತೀನಿ. ನಾನು ನೆಕ್ನ ಯಾವ ರೀತಿ ನಿಲ್ಸ್ಕೊಂಡಿದ್ದೆ ಬ್ಯಾಕ್ ನೆಕ್ನ ಅದೇ ರೀತಿ ಫ್ರಂಟ್ ನೆಕ್ನ ಕೂಡ ನಿಲ್ಸ್ಕೊತಿದ್ದೀನಿ. ಎರಡೂ ಕೂಡ ತೊಂಬತ್ತೊಂಬತ್ತು ಮಾಡ್ಕೊಂಡಿದ್ದೀನಿ. ಇವಾಗ ನಾಲ್ಕನೇ ನಂಬರ್ಗೆ ಹೋಗಿ ಲಾಕ್ನ ಓಪನ್ ಮಾಡ್ಕೋತೀನಿ. ಲಾಕ್ನ ಓಪನ್ ಮಾಡಿಕೊಂಡು ಇವಾಗ ನೋಡಿ ಇನ್ನೊಂದು ಸಲ ನಾನು ಸರ್ಚ್ನ ಕೊಟ್ಕೋತೀನಿ. ನೆಕ್ ಕರೆಕ್ಟಾಗಿ ಇದೆಯಾ ಅಂತ ಇನ್ನೊಂದು ಸಲ ಸರ್ಚ್ನ ಕೊಟ್ಕೋಬೇಕು. ಪ್ಲಸ್ ಆರ್ ಮೈನಸ್ಗೆ ಹೋಗಿ ಇನ್ನೊಂದು ಸಲ ಪ್ರ ಪ್ಲಸ್ ಕೊಟ್ಟಾಗ ಈ ರೀತಿ ಬರುತ್ತೆ. ನೋಡಿ, ಇವಾಗ ಕರೆಕ್ಟಾಗಿ ಬಂದಿದೆ. ನಾನು ಏನು ಮಾರ್ಕ್ ಮಾಡಿದ್ದೀನಿ ಅದು ಕರೆಕ್ಟಾಗಿ ಬಂದಿದೆ. ಇವಾಗ ಇವಾಗ ನಾನು ಮೊದಲಿಗೆ ತಿರ್ಗಾ ಜೀರೋಗೆ ಹೋಗಿ ಆನ್ ಮಾಡ್ಕೋತೀನಿ. ನೋಡಿ, ವಾಪಸ್ ಬ್ಯಾಕ್ ಹೋಗಿ ಜೀರೋಗೆ ಹೋಗ್ತೀನಿ. ನೋಡಿ, ಜೀರೋಗೆ ಹೋದ್ಮೇಲೆ ನೀಟಾಗಿ ದಾರನೆಲ್ಲ ಕೊಟ್ಟಿದ್ದೀನ ಮತ್ತು ನೀಟಾಗಿದೆಯಾ, ದಾರ ಎಲ್ಲ ಕರೆಕ್ಟಾಗಿದೆಯಾ, ಬಾಬಿನಲ್ಲಿ ದಾರ ಇದೆಯಾ, ಇದನ್ನೆಲ್ಲ ನೋಡಿಕೊಂಡು ನಾವು ನೀಟಾಗಿ ಆನ್ ಮಾಡ್ಕೋಬೇಕು. ಇವಾಗ ನೋಡಿ ನಾನು ಆನ್ ಮಾಡಿಕೊಂಡೆ.
ನಾವು ಆನ್ ಮಾಡಿದ ತಕ್ಷಣ ಯಾವ ನೀಡಲ್ ಬೇಕೋ ಅದೇ ತಗೊಳುತ್ತೆ. ನಾವಲ್ಲಿ ಒಂಬತ್ತು ನಾಲ್ಕು ಏನು ನಂಬರ್ ಕೊಟ್ಟಿದ್ದೀವಿ ಅದೇ ನಂಬರ್ನ ಅದು ತಗೊಂಡು ವರ್ಕ್ ಮಾಡುತ್ತೆ. ನೋಡಿ, ಇವಾಗ ನಾನು ಒಂಬತ್ತನೇ ನಂಬರ್ ಕೊಟ್ಟಿದ್ದೆ ಮೊದಲಿಗೆ, ಒಂಬತ್ತನೇ ನಂಬರ್ನೇ ತಗೊಂಡು ಅದು ವರ್ಕ್ ಮಾಡ್ತಿದೆ. ಅದಾದಮೇಲೆ ಇವಾಗ ನಾಲ್ಕನೇ ನಂಬರ್ ತಗೋತಿದೆ ನೋಡಿ. ನಾವು ಯಾವ ರೀತಿ ನಮಗೆ ಯಾವ ರೀತಿ ಬೇಕು, ಗೋಲ್ಡು ಯಾವ ಡಿಸೈನು ಯಾವ ಫ್ಲವರು ಯಾವ ರೀತಿ ಬೇಕು ಅಂತ ನಾವು ಕೊಟ್ಟಿರ್ತೀವಿ, ಆ ಕಲರ್ನ ತಗೊಂಡು ಅದೇ ವರ್ಕ್ ಮಾಡುತ್ತೆ. ನೋಡಿ, ಎಷ್ಟು ಟೈಮಿಂಗ್ಸ್ ಇದೆ ಅಂತ ತೋರಿಸುತ್ತೆ. ಇಪ್ಪತ್ತೇಳು ನಿಮಿಷ ಇದೆ. ಇದು ಕಂಪ್ಲೀಟ್ ಆಗೋದಕ್ಕೆ ಇಪ್ಪತ್ತೇಳು ನಿಮಿಷ ಬೇಕು. ನೋಡಿ, ಅದು ಎಲ್ಲಿ ಮಾಡ್ತಿದೆ ಅಂತ ಕೂಡ ಸಿಸ್ಟಮಲ್ಲಿ ತೋರಿಸುತ್ತೆ. ಅದು ಯಾವ ಪ್ಲೇಸಲ್ಲಿ ಮಾಡ್ತಿದೆ ಅನ್ನೋದು ಸಿಸ್ಟಮ್ ಸಿಸ್ಟಮಲ್ಲಿ ಕೂಡ ತೋರಿಸುತ್ತೆ, ನೋಡ್ಕೋಬೋದು. ಇದನ್ನು ಆನ್ ಮಾಡಿಬಿಟ್ಟು ನಮ್ಮ ಪಾಡಿಗೆ ನಾವು ಕೆಲಸನ ಕಟ್ಟಿಂಗು ಸ್ಟಿಚಿಂಗು ಏನು ಕೆಲಸ ಇದೆ ಆ ಕೆಲಸನ ಮಾಡಿಕೊಂಡ್ರೆ ಅದೇ ಕಂಪ್ಲೀಟ್ ಮಾಡುತ್ತೆ. ಅದೇ ಯಾವ ದಾರ ಬೇಕು ಆ ದಾರನ ತಗೊಳುತ್ತೆ. ಅಂದರೆ ಪದೇ ಪದೇ ನೋಡ್ಕೊಳ್ಳೋವಂಥ ಅವಶ್ಯಕತೆ ಏನಿರಲ್ಲ. ಇಲ್ಲೇ ಕಟ್ಟಿಂಗು ಸ್ಟಿಚಿಂಗ್ ಮಾಡೋದ್ರಿಂದ ನಾನು ಅದ್ರ ಪಾಡಿಗೆ ಅದು ಕೆಲಸನ ಮಾಡುತ್ತೆ. ಏನಾರ ಅದು ದಾರ ಕಟ್ಟಾದರೆ ಸಿಗ್ನಲ್ ಮಾಡುತ್ತೆ, ಆವಾಗ ನಾನು ದಾರಾನ ಹಾಕ್ತೀನಿ. ಅಷ್ಟು ಬಿಟ್ಟರೆ ಅದ್ರ ಕೆಲಸನ ಅದು ಮಾಡುತ್ತೆ. ಮೊದಲಿಗೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಭಯ ಇತ್ತು, ಇವಾಗೇನು ಅಷ್ಟೇನು ಅನಿಸಲ್ಲ. ಅದ್ರ ಪಾಡಿಗೆ ಅದನ್ನು ಫಿಟ್ ಮಾಡಿ ನಮ್ಮ ಕೆಲಸನ ನಾವು ಮಾಡ್ಕೋತೀವಿ. ನೋಡಿ, ಅದೇ ಯಾವ ದಾರ ಬೇಕು ಅದಾದಮೇಲೆ ಒಂದಾದಮೇಲೆ ಒಂದು ಅದೇ ತಗೊಂಡು ಅದೇ ಕೆಲಸನ ಮಾಡುತ್ತೆ. ತುಂಬ ಚೆನ್ನಾಗಿ ಮಾಡುತ್ತೆ. ನಾವು ತಗೋಬೇಕು ಅಂದ್ಕೊಂಡಿದ್ದೀವಿ, ಯಾವ ರೀತಿ ಮಾಡೋದು ಅಂತ ಕೇಳ್ತಿದ್ರಲ್ಲ, ಅವರೇನಾದರೂ ಈ ವಿಡಿಯೋನ ನೋಡ್ತಿದ್ರೆ ನೋಡಿ, ನಿಮಗೂ ಕೂಡ ಎಲ್ಪ್ ಆಗುತ್ತೆ. ನೋಡಿ, ಈ ರೀತಿ ನಾವು ಅದನ್ನೇ ಫಿಟ್ ಮಾಡಿಟ್ಟು ನಮ್ಮ ಕೆಲಸನ ನಾವು ಮಾಡ್ಕೋಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಅದೇ ನಾವು ವರ್ಕ್ ಮಾಡಬೇಕು ಅಂದರೆ ನಾವೇ ವರ್ಕ್ ಮಾಡಬೇಕಾಗತ್ತೆ. ವರ್ಕ್ ಮಾಡೋದನ್ನು ಕಲಿತು ನಾವೇ ವರ್ಕ್ ಮಾಡಿ ಆಮೇಲೆ ನಾವೇ ಸ್ಟಿಚ್ ಮಾಡಬೇಕಾಗತ್ತೆ. ಆದರೆ ಇದು ಆಗಲ್ಲ, ಇದು ಅದ್ರ ಪಾಡಿಗೆ ಅದು ವರ್ಕ್ ಮಾಡುತ್ತೆ. ನಮ್ಮ ಪಾಡಿಗೆ ನಾವು ಸ್ಟಿಚಿಂಗು ಕಟ್ಟಿಂಗ್ ಎಲ್ಲ ಮಾಡಿಕೊಂಡು ಆಮೇಲೆ ಬೇಕಾದರೆ ನಾವು ಇದನ್ನು ನೋಡಿ ತೆಗ್ದು ದಾರಾನೆಲ್ಲ ಕಟ್ ಮಾಡಿಕೊಂಡು ನಾವು ಕಟ್ಟಿಂಗ್ ಮಾಡ್ಕೋಬೋದು. ದಾರ ಕೂಡ ಜಾಸ್ತಿ ಎಲ್ಲ ಇರಲ್ಲ, ಒಂದೊಂದು ಡಿಸೈನ್ಗೆ ತುಂಬ ದಾರ ಇರುತ್ತೆ, ಒಂದೊಂದು ಡಿಸೈನ್ಗೆ ಕಡಿಮೆ ಇರುತ್ತೆ. ಇದು ನೋಡಿ ಕಂಪ್ಲೀಟ್ ಆಯಿತು. ಇವಾಗ ಇದು ಕೂಡ ಕಂಪ್ಲೀಟ್ ಆದ ತಕ್ಷಣ ಈ ರೀತಿ ಬರುತ್ತೆ. ನೋಡಿ, ಈ ರೀತಿ ಕಂಪ್ಲೀಟ್ ಆಗಿದೆ ಅಂತ ಮೇ ಬರುತ್ತೆ. ಅದನ್ನು ಕ್ಲಿಕ್ ಮಾಡಬೇಕು ನಾವು. ನೋಡಿ, ಅದನ್ನು ಬ್ಯಾಕ್ ಹೋಗಿ ಇವಾಗ ಸಿಸ್ಟಮ್ನ ಲಾಕ್ ಮಾಡ್ಕೋಬೇಕು. ನೋಡಿ, ಸಿಸ್ಟಮ್ನ ಲಾಕ್ ಮಾಡಿಕೊಂಡು ರೈಟ್ ಮಾರ್ಕ್ ಒತ್ತಬೇಕು. ಇವಾಗ ನಾವು ಅದನ್ನು ಡಬಲ್ ಟಿಕ್ ಮಾಡಿಕೊಂಡು, ಅದು ಒನ್ ಟಿಕ್ ಇದ್ದರೆ ಸಿಸ್ಟಮ್ ತುಂಬ ನಿಧಾನಕ್ಕೆ ಹೋಗುತ್ತೆ, ಡಬಲ್ ಟಿಕ್ ಆದರೆ ಸಿಸ್ಟಮ್ ಫಾಸ್ಟಾಗಿ ಮೂವ್ ಆಗುತ್ತೆ. ಅದಕ್ಕೋಸ್ಕರ ಡಬಲ್ ಟಿಕ್ ಮಾಡಿಕೊಂಡು ನೋಡಿ, ನಾನೀಗ ಕಂಪ್ಲೀಟ್ ಆಗಿದೆ. ನಾನು ಮಾಡಿರುವಂಥ ವರ್ಕು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ತೋರಿಸ್ತಿದ್ದೀನಿ ನಿಮಗೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ದಾರನೆಲ್ಲ ಕರೆಕ್ಟಾಗಿರುವಂಥ ದಾರಾನ ಹಾಕಿದ್ರೆ ತುಂಬ ಚೆನ್ನಾಗಿ ಮಾಡುತ್ತೆ ಕೂಡ. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕು, ಶೇರು, ಕಮೆಂಟು ಮಾಡಿ. ನಾನು ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋ ಮಾಡಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ನೀವು ನೋಡೋದ್ರಿಂದ, ನೀವು ಕಮೆಂಟ್ ಮಾಡೋದ್ರಿಂದ ಮತ್ತು ನೀವು ಲೈಕ್ ಮಾಡೋದ್ರಿಂದ ನಮಗೂ ವಿಡಿಯೋ ಮಾಡಾಕೋದಕ್ಕೆ ಖುಷಿಯಾಗುತ್ತೆ. ಒಂದೇ ಒಂದು ಲೈಕ್ ಕೊಡಿ.